ಜೈ ಶ್ರೀರಾಮ್. ಹರಿಕಥಾಮೃತ ಸಾರದ ನಾಮಸ್ಮರಣ ಸಂಧಿ 13ನೇ ಸಂಧಿಯಲ್ಲಿ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ. ತಾವು ಎಲ್ಲಿಂದ ಬಂದಿದ್ದೀರಿ ಮತ್ತು ತಮ್ಮ ಹೆಸರು ಜೋರಾಗಿ ಹೇಳಿ.
ಹಾಂ, ನನ್ನ ಹೆಸರು sujayeendra. ನಾನು ವಿದ್ಯಾಪೀಠದಿಂದ ಬಂದಿದ್ದೀನಿ.
ಓ, ವಿದ್ಯಾಪೀಠದಲ್ಲಿ ತಾವು ಅಧ್ಯಯನ ಮಾಡ್ತಾ ಇದ್ದೀರಾ?
ನನ್ನ ಹಾಂ, ಅಲ್ಲೂ ನಾನು ಪಾಠ ಹೇಳಿಸ್ಕೊತೀನಿ.
ಪಾಠ ಎದರಲ್ಲಿ, ಯಾವ ಒಂದು ಇದರಲ್ಲಿ ಪಾಠ?
ನಾನು ಇದು ಭಾಗವತ ಸಾರೋದ್ಧಾರ, ಆಮೇಲೆ ಸುಂದರಕಾಂಡ ಶ್ಲೋಕಗಳು ಅವೆಲ್ಲ ಹೇಳ್ಕೊತಾ ಇದ್ದೆ.
ಸಾರೋದ್ಧಾರ. ಹಾಂ, ಓಕೆ. ಹಾಂ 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 ಹಾಂ
ಮಣಿಮಂಜರಿ ಅವೆಲ್ಲ ಹೇಳ್ತೀನಿ. ಆಮೇಲೆ ನಾನು PUC second year ಇವಾಗ ನಾನು ಓದ್ತಾ ಇರೋದು.
ಹಾಂ ಓದ್ತಾ ಇರೋದು. ಹಾಂ, ಯಾವ ಕಾಲೇಜು?
ಇದು Vijaya college, 4th block, Jayanagar 4th block.
ಜಯನಗರದಲ್ಲ? ಹೌದಾ? ಅಲ್ಲಿ ಯಾವುದು ನಿಮ್ಮದು ಇದು PUCನಲ್ಲಿ?
PUCದಲ್ಲಿ ಕಾಮರ್ಸ್ ನಾನು ತಗೊಂಡು.
ಕಾಮರ್ಸಾ?
ಎಸ್.
ಓಕೆ, <laughs> ಒಳ್ಳೆಯದು. ನಾವು ಇದು ಪ್ರಶ್ನೋತ್ತರ ಕಾರ್ಯಕ್ರಮಕ್ಕೆ ಬರೋಣ.
ಹಾಂ, ಖಂಡಿತ.
ಮೊದಲನೇ ಪ್ರಶ್ನೆ ತಮಗೆ. ಜಲಗ ತೋಡುಪ ನಮಲ, ಜಲಗ ತೋಡುಪ ನಮಲ ಬಿಂಬ, ವಿವರಣೆ ಮಾಡ್ರಿ ಅದನ್ನು. ಹಾಗಂದ್ರೆ ಏನು?
ಹಾಂ, ಜಲದಲ್ಲಿ ಪ್ರತಿಫಲಿಸಿದ ನಕ್ಷತ್ರಗಳನ್ನು
ಹಾಂ ಹಾಂ
ಪಾಲನೆ ಮಾಡುವ
ಹಾಂ ಹಾಂ
ಚಂದ್ರನ ರೂಪವನ್ನು, ಚಂದ್ರನ ಚಂದ್ರನ ಸ್ವಚ್ಛವಾದ ರೂಪವನ್ನು, ಸ್ವಚ್ಛವಾದ ರೂಪವನ್ನು
ಹಾಂ ಸ್ವಚ್ಛವಾದ ರೂಪ. ಓಕೆ ಓಕೆ. ಪ್ರತಿಬಿಂಬ. ಹಾಂ, ಈಗ ಜಲಗ ತೋಡುಪ ನಮಲ ಬಿಂಬ ಅಂತ ವಿವರಣೆ ಮಾಡ್ರಿ ಅಂತ ಹೇಳಿದರು ಅವರಲ್ವಾ?
ಪ್ರತಿಬಿಂಬವು. ಹಾಂ,
ಜಲದಲ್ಲಿ ಪ್ರತಿಫಲಿಸಿದ ನಕ್ಷತ್ರಗಳನ್ನು ಪಾಲನೆ ಮಾಡುವ ಚಂದ್ರನ, ಮುಖ್ಯವಾಗಿ ಏನಂದ್ರೆ ಚಂದ್ರ ಅಲ್ಲಿ ಸ್ವಚ್ಛವಾದ ಒಂದು ಪ್ರತಿಬಿಂಬ ಅಂತ ಹೇಳಿ ಹೇಳಿದರೆ ಸರಿಯಾದ ಉತ್ತರ.
ಚಂದ್ರ ಪ್ರತಿಬಿಂಬ.
ಇನ್ನು ಎರಡನೇ ಪ್ರಶ್ನೆ ತಮಗೆ. ಪರ್ವತಗಳಲ್ಲಿ ಜನಿತರಾದ ಸ್ಥಾವರ ಜಂಗಮ ಜೀವರನ್ನು, ಪರ್ವತಗಳಲ್ಲಿ ಜನಿತರಾದ ಸ್ಥಾವರ ಜಂಗಮ ಜೀವರನ್ನು ರಕ್ಷಿಸುವ ಪರಮಾತ್ಮನ ರೂಪ ಯಾವುದು?
ಅದ್ರಿಜ.
ಅದ್ರಿಜ.
ಅದು ಅಂದರೆ ಇವಾಗ ಪರ್ವತದಲ್ಲಿ ಅನ್ನೋದೇ, ಪರ್ವತದಲ್ಲಿ ಅಂದರೆ ಇವಾಗ ಸಂಸ್ಕೃತದಲ್ಲಿ ಅನ್ನೋದೇ ಅದ್ರಿಜ ಅಂತ, ಅದಕ್ಕೆ ಅದ್ರಿಜ ಅಂತ.
ಹಾಂ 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 ಓಕೆ ಓಕೆ ಓಕೆ. ತಾವು ಅಲ್ಲಿ ಅಧ್ಯಯನ ಮಾಡ್ತಾ ಇರೋದರಿಂದ ತುಂಬ ಸರಿಯಾದ ಉತ್ತರ.
ಹ್ಞೂ,
ತಮ್ಮನ್ನ ಪ್ರಶ್ನೆ ಕೇಳಲಿಕ್ಕೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಯಾಕಂದರೆ ತಮ್ಮಂಥವರೆಲ್ಲ ಬಂದು ಭಾಗವಹಿಸಿ ಮುಂದಿನ ಪೀಳಿಗೆಗೆ ಒಂದು ನಾಂದಿಯನ್ನು ಹಾಡ್ತಾ ಇದ್ದೀರಿ, ತುಂಬ ಸಂತೋಷ. ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ.
ಖಂಡಿತ.
ತ್ರೈವಿಧ್ಯರು ಯಾರು? ತ್ರೈವಿಧ್ಯರು ಯಾರು?
ಹಾಂ, ಮುಕ್ತಿಯೋಗ್ಯ ಮುಕ್ತಿಯೋಗ್ಯ ಆಮೇಲೆ ತಮೋ ಅಲ್ಲ, ಸಾರಿ, ಮುಕ್ತಿಯೋಗ್ಯ, ನಿತ್ಯ ಸಂಸಾರಿ, ತಮೋಯೋಗ್ಯ.
ಹಾಂ ಹಾಂ, ಹೌದು.
ಹ್ಞೂ,
ಈಗ ಮೂರು ಥರದ್ದು ಕೇಳಿದರು ಅವರು. ತ್ರೈವಿಧ್ಯರು, ಮುಕ್ತಿಯೋಗ್ಯರು, ನಿತ್ಯ ಸಂಸಾರಿಗಳು ಮತ್ತು ತಮಯೋಗ್ಯ ಜೀವರು.
ಎಸ್, ಸಾರಿಗಳು ತಮೋಯೋಗ್ಯ.
ಎಲ್ಲ ಜೀವರುಗಳು ಇಲ್ಲಿ ಇರೋದ್ರಿಂದ ಇದು ಏನಂತಂದ್ರೆ ತ್ರೈವಿಧ್ಯ ಜೀವರುಗಳು ಇರ್ತಾರೆ ಅಂತ ಅನ್ನೋದನ್ನು ಹೇಳಿದರು.
ಎಸ್. ಹ್ಞೂ,
ಸರಿಯಾದ ಉತ್ತರ.
ಮುಂಗುರು ಗುರುಳ ನೀಲಾಂಗ ಚೆಲ್ವಾನೆ, ಕಂಗಳಿಗೊಳೆವ ವ್ಯಾಘ್ರಾಂಗುಲಿ ಆನೆ. ಮುಂಗುರು ಗುರುಳ ನೀಲಾಂಗ ಚೆಲ್ವಾನೆ, ಕಂಗಳಿಗೊಳೆವ ವ್ಯಾಘ್ರಾಂಗುಲಿ ಆನೆ. ಬಂಗಾರದಣುಗಂಟೆ ಶೃಂಗಾರದಾನೆ, ಬಂಗಾರದಣುಗಂಟೆ ಶೃಂಗಾರದಾನೆ, ಮಂಗಳ ತಿಲಕದ ರಂಗನೆಂಬಾನೆ, ಮಂಗಳ ತಿಲಕದ ರಂಗನೆಂಬಾನೆ. ಆನೆ ಬಂತಾನೆ ಬಂತಾನೆ ಬಂತಮ್ಮಮ್ಮ, ಆನೆ ಬಂತಾನೆ ಬಂತಾನೆ ಬಂತಮ್ಮಮ್ಮ. ದಾನವ ಕದಳಿಯ ಕಾನನ ಮುರಿಯುತ, ದಾನವ ಕದಳಿಯ ಕಾನನ ಮುರಿಯುತ, ಆನೆ ಬಂತಾನೆ ಬಂತಾನೆ ಬಂತಮ್ಮಮ್ಮ. ಈಗ ನೀವು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀರಿ. ಅದೇ ರೀತಿ ನೀವು ಎಲ್ರಿಗೂ ಈ ಸಮಾಜದಲ್ಲಿರುವ ಎಲ್ಲ ಜನಗಳಿಗೆ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀರಾ? ಈ ಒಂದು ಮುಖಾಂತರ ಒಂದು ಒಂದು ರಸಪ್ರಶ್ನೆ ಇದು ಅನ್ಕೊಳ್ರಿ, ರಥೋತ್ಸವ ಅನ್ಕೊಳ್ರಿ, ಇದರ ಮುಖಾಂತರ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀರಾ?
ಅಂದರೆ ನನಗೆ ರಥೋತ್ಸವ, ಎಸ್. ಹಾಂ, ಇವಾಗ ಅಂದರೆ ನನಗೆ ತುಂಬ ಇಷ್ಟ ಆಯ್ತಿದು.
ಹಾಂ,
ಇವಾಗ ನನ್ನಂಥ ಮಕ್ಕಳು, ಹುಡುಗರು ಕೂಡ ಭಾಗವಹಿಸ್ಬೇಕಂತ ನಾನು ಇಷ್ಟಪಡ್ತಾ ಇದ್ದೀನಿ, ಕೇಳ್ಕೊತಾ ಇದ್ದೀನಿ.
ಹುಡುಗರುಗಳು. ಹಾಂ ಹಾಂ, ಕೇಳ್ಕೊತಾ ಇದ್ದೀರಿ. ಓಕೆ,
ಭಾಗವಹಿಸಿದರೆ ಇನ್ನೂ ಚೆನ್ನಾಗಿದೆ.
ಚೆನ್ನಾಗಾಗತ್ತೆ.
ಎಸ್, ನೋಡೋರ್ಗೆ ಕೂಡ ಖುಷಿ ಆಗುತ್ತೆ.
ಆಮೇಲೆ ನೋಡೋರ್ಗೂ ಕೂಡ ಒಂದು ಖುಷಿ ಆಗತ್ತಲ್ವಾ?
ಹ್ಞೂ,
ಎಲ್ಲ ವಯೋಮಾನದವ್ರಿಗೂ ಕೂಡ ಪರಮಾತ್ಮನ ಒಂದು ವಿಚಾರ ಬೇಕೇ ಬೇಕು.
ಎಲ್ಲ ವಿಚಾರನೇ ಬೇಕು. ಹೌದು.
ತಾವು ಅದು ಅಲ್ಲದೆ ಅಲ್ಲಿ ವಿದ್ಯಾಪೀಠದಲ್ಲಿ ಎಲ್ಲ ಒಂದು ಶ್ಲೋಕಗಳನ್ನು ಇದನ್ನು ಕಲಿತಾ ಇದ್ದೀರಿ ಅಲ್ವಾ?
ಹ್ಞೂ, ಎಸ್, ನಮ್ಮ ಧರ್ಮ ಬಗ್ಗೆ ಎಲ್ಲರೂ ತಿಳ್ಕೊಳ್ಳೇಬೇಕು, ಅದು ಜಾಗೃತಿ ಆಗಲೇಬೇಕು.
ಸರಿಯಾಗಿ ಹೇಳಿದ್ರಿ. ಜಾಗೃತಿ ಆಗಬೇಕು, ನಮ್ಮ ಧರ್ಮದ ಜಾಗೃತಿ ಆಗಬೇಕು ಅಂತಂದರೆ ಎಲ್ಲರೂ ಏನಪ್ಪ ಅಂತಂದರೆ ಇಂಥ ಒಂದು ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಇದು ಆಗಬೇಕು.
ಹ್ಞೂ, ತಿಳ್ಕೊ.
ತುಂಬ ಚೆನ್ನಾಗಿ ಹೇಳಿದ್ರಿ. ಕೊನೆಯ ಪ್ರಶ್ನೆಗೆ ಬರ್ತಾ ಇದ್ದೀನಿ ತಮಗೆ. ವೈನತೇಯಾಂಸಗನು ಯಾರು? ವೈನತೇಯಾಂಸಗನು ಯಾರು?
ಗರುಡನ ಭುಜದಲ್ಲಿ ವಿರಾಜಮಾನನಾದ ಪರಮಾತ್ಮನೇ ಶ್ರೀಹರಿ.
ಶ್ರೀಹರಿ. ಸರಿಯಾದ ಉತ್ತರ. ತುಂಬಾ ಚೆನ್ನಾಗಿ ಹೇಳಿದ್ರಿ. ಗರುಡನ ಭುಜದಲ್ಲಿ ವಿರಾಜಮಾನನಾದ ಪರಮಾತ್ಮನು ಅವನೇ ಶ್ರೀಹರಿ ಅಂತ ಹೇಳಿದಿರಿ.
ಅವನೇ ಶ್ರೀಹರಿ. Yes,
ತುಂಬ ಎಲ್ಲ ಪ್ರಶ್ನೆಗಳಿಗೂ ಮತ್ತು ಏನಂದ್ರೆ ತಾವು ಒಂದು ಒಳ್ಳೆಯ ಸಂಸ್ಕೃತಿ ಸಂಸ್ಕಾರದಲ್ಲಿರೋರು ಮತ್ತು ವಿದ್ಯಾಪೀಠದಲ್ಲಿ ಅಧ್ಯಯನಾದಿಗಳನ್ನು ಮಾಡ್ತಾ ಇದ್ದೀರಿ. ಅದರಿಂದ ತಾವು ಬಂದು ಈ ಒಂದು ಪ್ರಶ್ನೋತ್ತರ ರಥೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಅನಂತ ಅನಂತ ಧನ್ಯವಾದಗಳು.
thank you.